ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಹಲಸಿನ ಹಣ್ಣಿನ ಕಡುಬನ್ನು ಬಾಳೆಲೆಯಲ್ಲಿ ಮಡಚಿಬಿಟ್ಟು ಈಸಿಯಾಗಿ ತಕ್ಷಣಕ್ಕೆ ಮಾಡ್ಕೊಳ್ಬೋದು. ಇದನ್ನು ಆವಾಗಿಂದ ಆವಾಗೆ ತಿನ್ಬೇಕನ್ಸಿದಾಗಲೇ ಹಲಸಿನ ಹಣ್ಣಿನ ಕಡುಬನ್ನು ಮಾಡ್ಕೊಳ್ಬೋದು. ಹಾಗೆ ಸ್ಮೂತಾಗಿರುತ್ತೆ. ನಮ್ಮ ಕಡೆ ಎಲ್ಲ ಫಂಕ್ಷನ್ಗಳಲ್ಲೂ ಮಾಡಿರ್ತಾರೆ ಇದನ್ನು. ಯಾಕೆಂದರೆ ಇದನ್ನು ಕೋಳಿ ಸಾರು ಜೊತೆ ಹಲಸಿನ ಹಣ್ಣಿನ ಕಡುಬು ಸೂಪರಾಗಿರುತ್ತೆ. ಕೋಳಿ ಸಾರು ಮಾಡಿದಾಗ ನಾವು ಈ ಸೀಸನಲ್ಲಿ, ಹಲಸಿನ ಹಣ್ಣಿನ ಸೀಸನಲ್ಲಿ ಈ ಒಂದು ಕಡುಬನ್ನು ಮಾಡ್ಕೊಳ್ತೀವಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಒಂದು ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ತುಂಬ ಸಿಂಪಲ್ಲಾಗಿ ಸ್ಮೂತಾಗಿ ಈ ಒಂದು ಹಲಸಿನ ಹಣ್ಣಿನ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ತುಪ್ಪದ ಜೊತೆ ಸರ್ವ್ ಮಾಡ್ಕೊಂಡಿದ್ದೆ ಇವತ್ತು. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದು ಹಲಸಿನ ಹಣ್ಣನ್ನು ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಕ್ಕಿಯನ್ನು ಒಂದು ಮೂರು ಗಂಟೆ ಮೊದಲು ನೆನೆಸಿಟ್ಕೊಳ್ಬೇಕು. ಆವಾಗಿಂದ ಆವಾಗಲೇ ಈ ಒಂದು ಕಡುಬನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ, ಹಾಗೆ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ನಾನು ಹಲಸಿನ ಹಣ್ಣನ್ನು ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಮೊದಲಿನ ದಿನ. ಒಂದು ಕಡಿ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ. ಎರಡು ಗ್ಲಾಸ್ ಅಕ್ಕಿಯನ್ನು ಮೂರು ಗಂಟೆ ಮೊದಲು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದು. ಎರಡು ಏಲಕ್ಕಿಯನ್ನು ಹಾಕ್ಕೊಳ್ತಿದ್ದೆ. ಏಲಕ್ಕಿ ಫ್ಲೇವರಿಗೆ ಹಾಕಿಲ್ಲಂದ್ರೂ ಆಗುತ್ತೆ, ಬೇಕಾದರೆ ಹಾಕ್ಕೊಳ್ಬೋದು. ಇವೆಲ್ಲವನ್ನು ಎರಡು ಸಲ ನಾನು ರುಬ್ಕೊಳ್ಬೇಕಾಗತ್ತೆ, ಒಂದೇ ಸಲ ಮಿಕ್ಸಿ ಜಾರಲ್ಲಿ ಆಗಲ್ಲ. ಹಾಗಾಗಿ ಎರಡು ಬ್ಯಾಚ್ ಮಾಡಿ ಅದನ್ನು ರುಬ್ಕೊಳ್ತೇನೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಸ್ವಲ್ಪ ದಪ್ಪವಾಗಿಯೇ ರುಬ್ಕೊಳ್ಬೇಕಾಗತ್ತೆ ಇದು ಕಡುಬು ಮಾಡಲಿಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಇದನ್ನು ರುಬ್ಕೊಳ್ತೇನೆ. ಈಗ ಎರಡು ಸಲ ರುಬ್ಬಿ ಆಗಿದೆ. ನಾನು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಗೆ ಇಟ್ಕೊಂಡಿದ್ದೆ, ಸ್ವಲ್ಪ ರುಬ್ಬಲಿಕ್ಕೆ ಹಾಕಿದ್ದೆ. ಈಗ ಉಳಿದ ತೆಂಗಿನಕಾಯಿ ತುರಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ತಿನ್ನುವಾಗ ತೆಂಗಿನಕಾಯಿ ತುರಿ ಬಾಯಿಗೆ ಸಿಕ್ಕಾಗ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಬಾಳೆಲೆಯಲ್ಲಿ ಮಡ್ತಾ ಇದ್ದೆ ನೋಡಿ. ಬಾಳೆಲೆಯನ್ನು ನಾನು ಮೊದಲಿಗೆ ಅದನ್ನು ತೊಗೊಬಂದುಬಿಟ್ಟು ಒಂದು ದಿನ ಬಿಸಿಲಲ್ಲಿಟ್ಟಿದ್ದೆ, ಚೆನ್ನಾಗಿ ಬಾಡಿದೆ. ಇಲ್ಲಾಂದರೆ ಒಲೆ ಮೇಲಿಟ್ಟು ಎರಡು ಕಡೆ ಅದನ್ನು ಬಾಡಿಸ್ಕೊಳ್ಬೇಕಾಗತ್ತೆ. ಮಡ್ಚುವಾಗ ಇಲ್ಲಾಂದರೆ ಕಟ್ಟಾಗಿ ಹೋಗುತ್ತೆ. ನಾನು ಬಿಸಿಲಲ್ಲಿ ಸ್ವಲ್ಪ ಅದು ಚೆನ್ನಾಗಿ ಬಾಡಿದೆ, ಹಾಗಾಗಿ ಮಡ್ಚಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ಏನು ಮಾಡಬೇಕಂದ್ರೆ ಹಸಿರು ಬಾಳೆಲೆ ಹಾಗೆ ಇತ್ತಂದರೆ ಸ್ವಲ್ಪ ಒಲೆಯಲ್ಲಿ ಎರಡು ಕಡೆ ಅದನ್ನು ಬಾಡಿಸ್ಕೊಂಡ್ರೆ ಈ ಥರ ಮಡ್ಚುವಾಗ ಕಟ್ಟಾಗಿ ಹೋಗಲ್ಲ, ಅದು ಹಾಗೆ ಸ್ಮೂತಾಗಿರುತ್ತೆ. ಇಡ್ಲಿ ಪಾತ್ರೆಗೂ ಹಾಗೆ ನೀರು ಹಾಕಿಬಿಟ್ಟು ನಾನು ನೀರನ್ನು ಕಾದ ಮೇಲೇ ಈ ಒಂದು ಬಾಳೆಲೆಯಲ್ಲಿ ಹಿಟ್ಟು ಹಾಕಿಬಿಟ್ಟು ಇಡ್ತಾ ಇದ್ದೆ. ಅದನ್ನು ನೀರು ಚೆನ್ನಾಗಿ ಕಾಸ್ಕೊಳ್ಬೇಕು ಫಸ್ಟಿಗೆ. ಚೆನ್ನಾಗಿ ಕಾದ ನಂತರನೇ ಅದನ್ನು ಈ ಒಂದು ಹಿಟ್ಟು ಹಾಕಿಬಿಟ್ಟು ಇಡ್ಲಿಯನ್ನು ಬ ಅಂದರೆ ಪಾತ್ರೆಯನ್ನು ಚೆನ್ನಾಗಿ ಕಾಸ್ಕೊಂಡ್ಮೇಲೆ ಕಡುಬನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಎಲ್ಲವನ್ನು ಮಾಡಿ ಆಗಿದೆ. ಒಂದು ಇಪ್ಪತ್ತೈದು ನಿಮಿಷ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೇನೆ. ಇಪ್ಪತ್ತೈದು ನಿಮಿಷ ಬೇಕಾಗತ್ತೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯಲಿಕ್ಕೆ. ಆನಂತರ ಚೆನ್ನಾಗಿ ಬೆಂದು ಸ್ಮೂತಾಗಿ ಬರುತ್ತೆ.
ನೋಡಿ, ಈಗ ಬೆಂದು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬೆಂದಿದೆ, ಹಾಗೆ ಸ್ಮೂತಾಗಿದೆ. ನಾವು ತಕ್ಷಣ ಆವಾಗಿಂದ ಆವಾಗ ರುಬ್ಬು ಬಿಟ್ಟು ಮಾಡಿಕೊಂಡಾಗ ಇಡ್ಲಿನೂ ಸೂಪರಾಗಿ ಬರುತ್ತೆ, ಈ ಒಂದು ಕಡುಬು ಸೂಪರಾಗಿ ಬರುತ್ತೆ. ನೀವು ಬೇಕಾದರೆ ಇಡ್ಲಿ ಈ ಬಾಳೆಲೆ ಸಿಗಲಿಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲೂ ಅದನ್ನು ಬೇಯಿಸ್ಕೊಳ್ಬೋದು. ಮೇಲ್ಗಡೆ ಒಂದು ಬಟ್ಟೆಯನ್ನು ಮುಚ್ಚಬೇಕಾಗತ್ತೆ, ಯಾಕಂದರೆ ಹಬೆಯೆಲ್ಲ ನೀರು ಬಂದುಬಿಟ್ಟು ತೆಳುವಾಗುವ ಚಾನ್ಸಸ್ ಇರುತ್ತೆ. ಇಡ್ಲಿ ಪಾತ್ರೆಯಲ್ಲಿ ಮು ಮಾಡಿದಾಗ ಸ್ವಲ್ಪ ಮೇಲ್ಗಡೆ ತೆಳುವಾದ ಬಟ್ಟೆಯನ್ನು ಮುಚ್ಚಿ ಬೇಯಿಸ್ಕೊಳ್ಬೇಕು. ಈಗ ಈ ಹಲಸಿನ ಹಣ್ಣಿನ ಕಡುಬು ರೆಡಿಯಾಗಿದೆ ನೋಡಿ. ನಾನು ತುಪ್ಪದ ಜೊತೆ ಸರ್ವ್ ಮಾಡಿದ್ದೆ ವೀಕ್ಷಕರೇ. ನಮ್ಮ ಕಡೆ ಇದನ್ನು ಫಂಕ್ಷನ್ಗಳಲ್ಲಿ ಕೋಳಿ ಸಾರು ಜೊತೆನೂ ಸರ್ವ್ ಮಾಡ್ಕೊಳ್ತಾರೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.